ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ. ಇದು ಬಂದುಬಿಟ್ಟು ಡಾಂಕಿ ಲೈನೇಜ್ ಅಂತ, ಇದು ರಾಕೆಟ್ ಲೈನ್ ರೋಸ್ಟರ್ ಅಂತ ಹೇಳಿದ್ದಾರೆ ನೋಡಿ. ಇದರ ವಯಸ್ಸು ಬಂದುಬಿಟ್ಟು ಈಗ ಹತ್ತು ತಿಂಗಳು. ಕಲರ್ ಬಂದುಬಿಟ್ಟು ಬ್ಲ್ಯಾಕು, ಹೈಟ್ ಬಂದುಬಿಟ್ಟು ಒಂದು ಹದಿನೇಳು ಹದಿನೆಂಟು ಇರ್ಬೋದು ಅಂತೆ. ತೂಕ ಬಂದುಬಿಟ್ಟು ಒಂದು ಮೂರು ಕೆ ಜಿ ಇದೆ ಅಂತೆ. ಇದನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವರ ಅಡ್ರೆಸ್ ಬಂದುಬಿಟ್ಟು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಅಂತ. ನಿಮಗೆ ಡೆಲಿವರಿ ಸಹ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಇದರ ರೇಟ್ ನೋಡೋದಾದರೆ, ರೇಟು ಕಾಲ್ ಮಾಡಿದ್ರೆ ರೇಟ್ ಬಂದುಬಿಟ್ಟು ಅವರೇ ಹೇಳ್ತೀನಿ ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ನಿಮಗೇನಾದರೂ ಈ ಹುಂಜ ತಗೋಬೇಕನ್ಸಿದ್ರೆ ಅವರ ಮೊಬೈಲ್ ನಂಬರ್ ವಿಡಿಯೋ ಮೇಲೆ ಇರುತ್ತೆ, ಈ ಡಿಸ್ಪ್ಲೇ ಮೇಲೆ ಬರುತ್ತಲ್ವ, ಆ ನಂಬರ್ಗೆ ಕಾಲ್ ಮಾಡಿ. ಅವರ ಹೆಸರು ಬಂದುಬಿಟ್ಟು ಕಿರಣ್ ಅಂತ. ಈ ಹುಂಜ ಬಂದು ಸೇಲ್ ಮಾಡ್ತಾ ಇದ್ದಾರೆ ಈಗ. ನೆಕ್ಸ್ಟ್ ಹುಂಜ ಇದೆ ಒಂದು ಸ್ನೇಹಿತರೆ. ಇವಾಗ ಇದು ಪ್ಯಾರೆಟ್ ಬೇಕು, ಲಾಂಗ್ ಟೈಲ್ ಗಿಳಿಮೂತಿ ಕೋಳಿ ಮರಿಗಳು ಏನು ನೋಡ್ತಾ ಇದ್ರಲ್ವ, ಇವು ಬಂದುಬಿಟ್ಟು ಎರಡಿದಾವ. ಒಂದು ಮೇಲು, ಇನ್ನೊಂದು ಬಂದುಬಿಟ್ಟು ಫಿಮೇಲು. ಇವ್ರು ಸಹ ಅಣ್ಣವರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇವು ಬಂದುಬಿಟ್ಟು ಬೇರೆಯವರು, ಇವ್ರ ಮೊಬೈಲ್ ನಂಬರ್ ಸಹ ನಿಮಗೆ ಹೇಳ್ತೀನಿ. ಇವರ ಇವು ಬಂದುಬಿಟ್ಟು ಪ್ಯಾರೆಟ್ ಬೇಕು, ಲಾಂಗ್ ಟೈಲು, ಡಬಲ್ ಬಾಡಿ ಬರುತ್ತಂತೆ. ಒಳ್ಳೆ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳಿದ್ದಾರೆ. ನೀವೇನು ನೋಡ್ಬೋದು, ಇದು ಬಂದುಬಿಟ್ಟು ಮೇಲ್ ಅಂತ. ಇನ್ನೊಂದು ಫಸ್ಟಲ್ಲಿ ಏನು ನೋಡಿದ್ರೆ ಅದು ಬಂದುಬಿಟ್ಟು ಮೇಲು. ಒಂದು ಹುಂಜ ಒಂದು ಯಾಟೆ ಸೇಲ್ ಮಾಡ್ತಾ ಇದ್ದಾರೆ. ಇದು ಬಂದುಬಿಟ್ಟು ಫೋರ್ ಮಂತ್ ಅಂದರೆ ನಾಲ್ಕು ತಿಂಗಳು ಮರಿ ಅಂತ ಹೇಳಿದ್ದಾರೆ. ಈಗ ಇವು ನೋಡ್ಬೋದು, ಒಳ್ಳೆ ಸೈಜ್ ಇದೆ ಇವಾಗ. ಇನ್ನು ಸ್ವಲ್ಪ ದೊಡ್ಡ ಇನ್ನೂ ಒಳ್ಳೆ ಬಾಡಿ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇವರ ಅಡ್ರೆಸ್ ಬಂದುಬಿಟ್ಟು ಕಾರ್ಕಾಳು ಅಂತೆ. ಇವರ ಊರು ಬಂದುಬಿಟ್ಟು ಕಾರ್ಕಾಳು. ಇನ್ನು ಇವರ ಹೆಸರು ಬಂದುಬಿಟ್ಟು ಪ್ರವೀಣ್ ಅಂತ. ಇವರ ರೇಟ್ ಬಂದುಬಿಟ್ಟು ಐದು ಸಾವಿರ ಅಂತ ಹೇಳಿದ್ದಾರೆ ನೋಡಿ. ಫಿಕ್ಸ್ ರೇಟ್ ಅಂತ, ಡಿಸ್ಕೌಂಟ್ ಏನೂ ಇಲ್ಲ. ಇವರು ಡೆಲಿವರಿ ಬಗ್ಗೆ ಏನು ಹೇಳಿಲ್ಲ. ಇವರ ಹೆಸರು ಬಂದುಬಿಟ್ಟು ಪ್ರವೀಣು. ಇವರ ಮೊಬೈಲ್ ನಂಬರ್ ಡಿಸ್ಪ್ಲೇ ಮೇಲೆ ಬರುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿ, ಅವರು ಎಲ್ಲ ಡೀಟೇಲ್ಸ್ ಹೇಳ್ತಾರೆ. Thank you.